ಪಾಠ 13: ಮಕ್ಕಳು ಮತ್ತು ಆಟಗಳು. ಮಕ್ಕಳು ಮತ್ತು ಆಟಗಳು. ಆಟದ ಪ್ರಪಂಚವು ಬಹಳ ವಿಶಾಲವಾದುದು. ಕ್ರೀಡಾಪ್ರೇಮಿಗಳು ಆಡಿ ಆನಂದಿಸಲು ನೂರಾರು ಬಗೆಯ ಆಟಗಳಿವೆ. ಮಕ್ಕಳಿಂದ ಮುದುಕರವರೆಗೆ ಎಲ್ಲ ವಯೋಮಾನದವರು ಆಡುವಂತಹ ಆಟಗಳೂ ಇವೆ. ಆಟಗಳು ಆಟಗಾರರಿಗೆ ಮಾತ್ರ ಆನಂದ ನೀಡುವುದಿಲ್ಲ, ಆಟ ನೋಡುವವರನ್ನೂ ಸಂತೋಷಪಡಿಸುತ್ತವೆ. ಮಕ್ಕಳಿಗಂತೂ ಕತೆಗಳು ಎಷ್ಟು ಪ್ರಿಯವೋ ಆಟಗಳೂ ಅಷ್ಟೇ ಪ್ರಿಯ. ಮಕ್ಕಳು ಪ್ರತಿದಿನವೂ ಆಡಬೇಕು. ಅವರಿಗೆ ಆಟಗಳು ಶಾಲೆಯ ಪಾಠಗಳಷ್ಟೇ ಮುಖ್ಯ. ಆಟಗಳಿಂದ ಶರೀರ ಬಲಿಷ್ಠವಾಗುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ, ಜೀರ್ಣಶಕ್ತಿ ಉತ್ತಮವಾಗಿರುತ್ತದೆ, ಧೈರ್ಯ, ಸಾಹಸ ಪ್ರವೃತ್ತಿ ಬೆಳೆಯುತ್ತದೆ, ಸ್ಪರ್ಧಾ ಮನೋಭಾವ ಉಂಟಾಗುತ್ತದೆ, ಮನಸ್ಸು ಹಗುರವಾಗಿರುತ್ತದೆ, ಬುದ್ಧಿ ಹಾಗೂ ನೆನಪಿನ ಶಕ್ತಿ ಚುರುಕಾಗಿರುತ್ತದೆ. ಇಷ್ಟು ಲಾಭಗಳ ಜೊತೆಗೆ ಮಕ್ಕಳಿಗೆ ಬಹಳ ಮುಖ್ಯವಾದ ಶಿಸ್ತು, ಸಭ್ಯತೆ ಹಾಗೂ ಸ್ನೇಹ ಸೌಹಾರ್ದದ ಗುಣಗಳೂ ವಿಕಾಸಗೊಳ್ಳುತ್ತವೆ. ಮಕ್ಕಳಿಗೆ ಈ ಎಲ್ಲ ಲಾಭಗಳು ದೊರಕಲಿ ಎಂಬ ಉದ್ದೇಶದಿಂದಲೇ ಶಾಲೆಗಳಲ್ಲಿ ಆಟಗಳನ್ನು ಕಲಿಸುವ ಶಿಕ್ಷಕರನ್ನು ನೇಮಿಸಿರುತ್ತಾರೆ. ಮಕ್ಕಳು ಅವರ ಸಹಾಯದಿಂದ ನಾನಾ ಬಗೆಯ ಆಟಗಳನ್ನು ಕಲಿಯಬಹುದು. ಆಟಗಳಲ್ಲಿ ಒಳಾಂಗಣ ಆಟಗಳು, ಹೊರಾಂಗಣ ಆಟಗಳು ಎಂದು ಎರಡು ಭೇದಗಳಿವೆ. ಅದರಲ್ಲಿ ಬಾಲಕರ ಆಟಗಳು, ಬಾಲಕಿಯರ ಆಟಗಳು ಹಾಗೂ ಇಬ್ಬರೂ ಸೇರಿ ಆಡುವ ಆಟಗಳು ಎಂಬ ಭೇದಗಳೂ ಇವೆ. ಹಳಗುಣಿ ಮಣೆ, ಆಣಿಕಲ್ಲು, ಚದುರಂಗ, ಪಗಡೆ, ಕೇರಂ, ಕವಡೆ, ಬಳಪ, ಬಳೆಚೂರು, ಸರಿ ಬೆಸ ಇವೇ ಮುಂತಾದ ಸರಳವಾದ ಆಟಗಳು ಒಳಾಂಗಣ ಆಟದ ಪಟ್ಟಿಗೆ ಸೇರಿರುತ್ತವೆ.
ಮಕ್ಕಳು ಈ ಆಟಗಳನ್ನು ತಮ್ಮ ಮನೆಯಲ್ಲೇ ಕುಳಿತು ಆಡಿಕೊಳ್ಳಬಹುದು. ಮುಚ್ಚಾಲೆ, ಕುಂಟಾಟ, ಜೂಟಾಟ, ಕಳ್ಳ ಪೊಲೀಸ್ ಆಟ, ಟೋಪಿ ಆಟ, ಗೋಲಿ, ಗಜ್ಜುಗದ ಆಟ, ಚಿನ್ನಿ ದಾಂಡು ಆಟ, ರೈಲಿನಾಟ, ಹಗ್ಗದಾಟ, ಚೆಂಡಿನ ಆಟ, ಮರಕೋತಿ ಆಟ, ಗಾಳಿಪಟ, kho kho, kabaddi, cricket, football, volleyball, badminton ಮುಂತಾದ ಆಟಗಳೆಲ್ಲ ಹೊರಾಂಗಣ ಆಟದ ಗುಂಪಿಗೆ ಸೇರಿರುತ್ತವೆ. ಹೆಚ್ಚು ಜನರು ಸೇರಿ ಹೊರಾಂಗಣದಲ್ಲಿ ಆಡುವ ಆಟಗಳನ್ನು ಸಾಮೂಹಿಕ ಆಟಗಳು ಎನ್ನುತ್ತಾರೆ. ನಾವು ಆಡುವ ಆಟವು ಸಣ್ಣ ಪ್ರಮಾಣದ ಆಟವಿರಲಿ, ದೊಡ್ಡ ಪ್ರಮಾಣದ ಆಟವಿರಲಿ, ಇಬ್ಬರು ಮಾತ್ರ ಆಡುವ ಆಟವಿರಲಿ ಅಥವಾ 20 ಮಂದಿ ಸೇರಿ ಆಡುವ ಆಟವಿರಲಿ, ಪ್ರತಿಯೊಂದು ಆಟಕ್ಕೂ ತನ್ನದೇ ಆದ ಕೆಲವು ನಿಯಮಗಳಿರುತ್ತವೆ. ಆಟಗಾರರು ಆಯಾ ಆಟದ ನಿಯಮಗಳನ್ನು ಪಾಲಿಸಲೇಬೇಕಾಗುತ್ತದೆ. ನಿಯಮಗಳನ್ನು ಮೀರಿ ಆಡಿದರೆ ಆಟವು ಕ್ರಮಬದ್ಧವಾಗಿ ನಡೆಯುವುದಿಲ್ಲ. ಅಂತಹ ಆಟದಲ್ಲಿ ಸ್ವಾರಸ್ಯವೂ ಇರುವುದಿಲ್ಲ. ಆದರೆ ಕ್ರೀಡಾ ತಜ್ಞರ ಪ್ರಕಾರ 12 ವರ್ಷಕ್ಕೂ ಕಡಿಮೆ ವಯಸ್ಸಿನ ಮಕ್ಕಳು ನಿಯಮ ಮೀರಿ ಆಡಿದರೂ ಅದು ತಪ್ಪು ಎನಿಸುವುದಿಲ್ಲ. ಅವರು ವಯಸ್ಸಿನಲ್ಲಿ, ತಿಳುವಳಿಕೆಯಲ್ಲಿ ಸಣ್ಣವರಾಗಿರುತ್ತಾರೆ. ಆಟಗಳನ್ನು, ಆಟದ ನಿಯಮಗಳನ್ನು ಕಲಿಯುವ ಹಂತದಲ್ಲಿರುತ್ತಾರೆ. ಆದುದರಿಂದ ಅವರಿಗೆ ಈ ರಿಯಾಯಿತಿ ಇರಬೇಕೆಂದು ಕ್ರೀಡಾ ತಜ್ಞರ ಅಭಿಪ್ರಾಯ. ನಮ್ಮ ನಾಡಿನಲ್ಲಿ ಬಳಕೆಯಲ್ಲಿರುವ ಹಳೆಯ ಆಟಗಳೆಲ್ಲ ಜನಪದ ಆಟಗಳು. ಅಂದರೆ ಹಳ್ಳಿಗಳಲ್ಲಿ ಹುಟ್ಟಿ ವಿಕಾಸಗೊಂಡ ಆಟಗಳು. ಪಟ್ಟಣದವರು ಆ ದೇಶಿ ಆಟಗಳನ್ನೇ ಅಲ್ಪ ಸ್ವಲ್ಪ ವ್ಯತ್ಯಾಸ ಮಾಡಿಕೊಂಡು ಆಡುತ್ತಾರೆ. ಹಿಂದೆ ನಮ್ಮ ನಾಡಿನ ಹಳ್ಳಿಗಳ ನಿವಾಸಿಗಳು ಓದು ಬರಹ ಬಲ್ಲವರಾಗಿರಲಿಲ್ಲ. ಅವರು ಮನರಂಜನೆ ಪಡೆಯುವುದಕ್ಕಾಗಿ ನಾನಾ ಬಗೆಯ ಆಟಗಳನ್ನು, ಆಟದ ನಿಯಮಗಳನ್ನು ರೂಪಿಸಿಕೊಂಡು ಆಡುತ್ತಿದ್ದರು. ಅಂದಿನವರು ಹುಟ್ಟಿ ಹಾಕಿದ ಆಟಗಳೇ ಕಾಲಕಾಲಕ್ಕೆ ಹೊಸತನವನ್ನು ರೂಢಿಸಿಕೊಂಡು ಇಂದಿನ ಸುಧಾರಿತ ರೂಪಕ್ಕೆ ಬಂದಿದೆ.
ನಮ್ಮಲ್ಲಿ ಬಲು ರಂಜನೀಯವೂ ಸ್ವಾರಸ್ಯಪೂರ್ಣವೂ ಆದ ದೇಶಿ ಆಟಗಳು ಬೇಕಾದಷ್ಟಿವೆ. ಆದರೆ ಹಿಂದಿನವರು ಕ್ರಿಕೆಟ್ ಆಟದ ಗೀಳನ್ನೇ ಅತಿಯಾಗಿ ಬೆಳೆಸಿಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ದೇಶಿ ಆಟಗಳ ಪರಿಚಯವೇ ಇಲ್ಲದಂತಾಗಿದೆ. ನಮ್ಮ ನಾಡಿನ ದೇಶಿ ಆಟಗಳು ಒಂದು ಅಮೂಲ್ಯ ಕ್ರೀಡಾ ಸಂಪತ್ತು. ಅದು ನಶಿಸಿ ಹೋಗದಂತೆ ಎಚ್ಚರ ವಹಿಸುವುದು ಹಿಂದಿನವರ ಕರ್ತವ್ಯ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you.